ನಮಸ್ತೆ ವೀಕ್ಷಕರೇ, ನಮ್ಮ Bright Shruthi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಮಲ್ಲಿಗೆ ಹಳ್ಳಿಯ ಮಧ್ಯಭಾಗದಲ್ಲಿ ಒಂದು ವಿಶಾಲವಾದ ಹಳೆಯ ಮರ ಇತ್ತು. ಇದು ಶತಮಾನಗಳ ಇತಿಹಾಸವನ್ನು ಹೊಂದಿತ್ತು. ಅದರ ಎತ್ತರ, ಪಸರಿಸಿದ ಕೊಂಬೆಗಳು ಮತ್ತು ದಟ್ಟವಾದ ಎಳೆಗಳು ಹಳ್ಳಿಯ ಶ್ರೇಷ್ಠ ಆಕರ್ಷಣೆಯಾಗಿತ್ತು. ಆದರೆ ಈ ಮರದ ಬಗ್ಗೆ ಹಳ್ಳಿಯ ಜನರು ಒಂದು ವಿಶೇಷ ಕತೆ ಹೇಳುತ್ತಿದ್ದರು. ಇದು ವಿಷಾದವನ್ನು ತನ್ನೊಳಗೆಯೇ ಬಚ್ಚಿಡುವ ಮರ ಎಂದು ಹೇಳುತ್ತಿದ್ದರು. ಹಳ್ಳಿಯವರು ಯಾರು ಬೇಸರದಿಂದಲೋ ದುಃಖದಿಂದಲೋ ಈ ಮರದ ಕೆಳಗೆ ಕುಳಿತುಕೊಂಡರೆ ಮರ ಅವರ ನೋವನ್ನು ಹೀರಿಕೊಳ್ಳುತ್ತಿತ್ತು. ಆದರೆ ಪ್ರತಿ ಬಾರಿ ನೋವನ್ನು ಶೋಷಿಸಿದಾಗ ಮರದ ಎಳೆಗಳು ಕೆಲಕಾಲ ಕೆಂಪು ಬಣ್ಣಕ್ಕೆ ಮಾರ್ಪಾಡು ಆಗುವುದನ್ನು ಜನರು ಗಮನಿಸಿದ್ದರು. ಒಂದು ದಿನ ಊರಿನ ಶ್ರದ್ಧಾಳು ತಾತನೊಬ್ಬನಿಗೆ ಆ ಮರದ ಬಗ್ಗೆ ತೀವ್ರ ಕುತೂಹಲ ಹುಟ್ಟಿ ಅವರು ದಿನವೂ ಅದರ ಕೆಳಗೆ ಹೋಗಿ ಹಳೆಯ ನೆನಪುಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದರು. ಕೆಲ ತಿಂಗಳ ನಂತರ ಮರದ ಎಳೆಗಳು ಮಳೆಯ ಹನಿಗಳು ಸುರಿಯುವ ತರಹ ಸುರಿಯತೊಡಗಿದವು. ಹಳ್ಳಿಯ ಜನರು ಅಚ್ಚರಿಯಿಂದ ಈ ದೃಶ್ಯವನ್ನು ನೋಡಿ ನಿಂತುಬಿಟ್ಟರು. ಈಗ ಆ ಮರವು ಹಳ್ಳಿಯ ಸಂತಾಪಗಳ ವಸ್ತು ಮಾತ್ರವಲ್ಲ, ಜನರ ಹೃದಯಗಳಿಗೆ ಶಾಂತಿ ನೀಡುವ ಆಧ್ಯಾತ್ಮಿಕ ಸ್ಥಳವೂ ಆಗಿದೆ. ಈ ಕಥೆಯಿಂದ ನಾವು ತಿಳಿಯುವುದೇನೆಂದರೆ, ಮನಸ್ಸಲ್ಲಿರುವಂತಹ ನೋವನ್ನು ನಮ್ಮೊಳಗೆಯೇ ಬಚ್ಚಿಟ್ಟುಕೊಂಡು ಕೊರಗುವುದಕ್ಕಿಂತ ನಮ್ಮ ನೆಚ್ಚಿನವರೊಂದಿಗೆ ಹೇಳಿಕೊಳ್ಳೋದರ ಜೊತೆಗೆ, ಅಥವಾ ನಮಗೆ ಹೇಳಿಕೊಳ್ಳಲು ಕಷ್ಟವಾದರೆ ಪ್ರಕೃತಿಯೊಡನೆ ನಮ್ಮ ನೋವುಗಳನ್ನು ಹಂಚಿಕೊಂಡರೆ ಮನಸ್ಸಿಗೂ ಕೂಡ ಸಂತೋಷವಾಗುತ್ತೆ, ದುಃಖ ಕಡಿಮೆಯಾಗುತ್ತೆ. ಇದರಿಂದ ಪ್ರಕೃತಿಯು ನಮ್ಮೊಂದಿಗೆ ಸ್ಪಂದಿಸುತ್ತದೆ ಎಂಬುದನ್ನು ಕತೆ ನಮಗೆ ತಿಳಿಸಿಕೊಡುತ್ತದೆ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು, ಹಾಗೆಯೇ ಈ ಕಥೆಯನ್ನು ನೆಚ್ಚಿನವರೊಂದಿಗೆ ಹಂಚಿಕೊಳ್ಳಿ. ಅದೇ ಥರ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವಿರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನಲ್ಲಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ನಮ್ಮ ಚಾನಲ್ಗೆ ಸದಾ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗುತ್ತೀನಿ.